ಲೇ, ಇದನ್ನ ಉಂಡಿಗೆ ಹಾಕ್ಬಿಡೆ.
ಸುಮ್ಕೆ ನಿಂತ್ಕೊಳ್ಳವ. ದೇವಸ್ಥಾನದಲ್ಲಿ ಸಿಕ್ಕದೆ ಅಂದ್ಮ್ಯಾಕೆ ದೇವ್ರು ಕೊಟ್ಟಿರೋದು ಅಂತಾನೆ ನಾನೇ ಮಡಿಕೋತೀನಿ.
ಏನಾರು ಮಾಡ್ಕೊ.
ಅಯ್ಯೋ ನಿಂತ್ಕೊಳ್ಳವ.
ಅಯ್ಯೋ ದೇವ್ರೆ, ಅಟ್ಟಿ ಹೆಂಗಸರೆಲ್ಲ ಒಟ್ಟಿಗೆ ಬರ್ತಾವ್ರಲ್ಲಪ್ಪ. ಇವ್ರೇನಾದ್ರೂ ವಿದ್ಯಾ ಅಜ್ಜಿ ನೋಡಿದ್ರೆ ಮುಗೀತು ಕತೆ. ಈ ಬದುಕಿಗೆ ಹೇಳ್ದೆ ಸುಮ್ಕೆ ಪರೀಕ್ಷೆ ಬರ್ಸಕ್ ಹೋಗದ್ ಬಿಟ್ಬಿಟ್ಟು ಮಾಡೋದೆಲ್ಲ ಇಂಥದ್ಯಾ. ಏನ್ ಮಾಡ್ಲಿ?
ಲೇ ಭದ್ರ, ಅದ್ಯಾಕ್ಲ ಹಿಂಗೆ ಹೇಳ್ಕೊಂಬಂದೆ?
ಅಮ್ಮಮ್ಮ ಸುಮ್ಕಿರ್ತ್ಯಾ?
ಅಯ್ಯೋ ಅಲ್ಲ ಕಣ್ಲಾ,
ಸುಮ್ಕಿರ್ತ್ಯಾ?
ಲೇ ವಿನಂತಿ, ಅಲ್ಲಿ ಯಾಕೆ ಹೋಯ್ತಾ ಇದೀಯಾ?
ಅವ್ವ, ನಂಗೆ 100 ರೂಪಾಯಿ ಸಿಕ್ತು.
ಅಯ್ಯೋ ಇದಾ, ನಾ ಏನೋ ಅನ್ಕಂಡೆ.
ವಿನಂತಿ, ಏನವ್ವ ನೀನು ದೇವಸ್ಥಾನಕ್ ಬಂದು ಚಿಕ್ಕ ಮಗಿನಂಗೆ ಬಾ.
ಲೋ ಭದ್ರ, ನಡಿ, ಅವ್ರು ನೋಡಕ್ ಮುಂಚೆ ಹೊಂಟೋಗೋಣ.
ಒಂದ್ 2 ನಿಮಿಷ ಸುಮ್ಕಿರೋ ಅಮ್ಮಮ್ಮ, ಅವ್ರೇನಾದ್ರೂ ತಿರುಗಿ ನೋಡಿದ್ರೆ ತೊಂದ್ರೆ ಆಯ್ತದೆ.
ಗೌಡ್ರೆ, ಪರೀಕ್ಷೆ ಬರೆಯಕ್ಕೆ ಟೈಮ್ ಆಯ್ತೈತೆ.
ಟೈಮ್ ಆಗದೆ ನೋಡು, ಯಾಕೆ ಬರ್ಬೇಕಾಗಿತ್ತು? ಅವ್ರೇನಾದ್ರು ನೋಡಿದ್ರೆ ನಿನ್ ಪರೀಕ್ಷೆನೆ ಬರೆಯಕ್ಕಾಗಲ್ಲ.
ಲೇ ಲೇ, ಒಳಕ್ ಹೊಂಟೋದ್ರು, ಬಾರ್ಲಾ ಇಲ್ಲಿಂದ ಪಾರಗಣ.
ನಮಸ್ಕಾರ.
ನಮಸ್ಕಾರ.
ವಿನಂತಿ.
ಚರಿತ ಯಾರ ಹೆಸರಲ್ಲಿ ಮಾಡಬೇಕು?
ಶಿವರಾಮೇಗೌಡರು.
ಶಿವರಾಮೇಗೌಡ. ಏವಂ ಗುಣವಿಶೇಷ ವಿಶಿಷ್ಟಾಯ ಮಸ್ಯಾಂ ಶಿವರಾಮೇಗೌಡಸ್ಯ.
ಅನ್ನದಾನ ಸೇವೆ ಕೊಡ್ಬೇಕು, ಬನ್ನಿ ಎಲ್ರೂ ಹೋಗವ.
ಲೇ, ಇದನ್ನ ಉಂಡಿಗೆ ಹಾಕ್ಬಿಡೆ.
ಸುಮ್ಕೆ ನಿಂತ್ಕೊಳವ, ದೇವಸ್ಥಾನದಲ್ಲಿ ಸಿಕ್ಕದೆ ಅಂದ್ಮ್ಯಾಕೆ ದೇವ್ರು ಕೊಟ್ಟಿರೋದು ಅಂತಾನೆ ನಾನೇ ಮಡಿಕೋತೀನಿ.
ಏನಾರು ಮಾಡ್ಕೊ.
ಅಯ್ಯೋ ನಿಂತ್ಕೊಳವ. ಅಲ್ಲ ಕಣವ, ಅಮ್ಮಮ್ಮ ಇಷ್ಟು ಹಠ ಮಾಡಿ ನಮ್ಮನ್ನ ಗುಡಿ ಕಳ್ಸಿರೋದ್ರಿಂದ ಏನೋ ಇಚ್ಛೆ ಅದೆ ಕಣವ. ಹೆಂಗಾರ ಮಾಡಿ ಅದೇನು ಅಂತವ ನಾನ್ ಕಂಡ್ ಹಿಡ್ದೆ ಹಿಡಿತೀನಿ.
ಏ, ದೇವ್ರ ಮುಂದೆ ಏನೇ ಮಾತಾಡ್ತಿದ್ಯಾ? ಏನಾರು ಮಾಡ್ಕೊ, ನಿನ್ ಕರ್ಮ.
ಅವ್ವ ಯಾವ ನಿಂತ್ಕೊಳವ. ಹೋಗು ಹೋಗು, ಏನ್ ಮಾಡ್ಬೇಕು ಅಂತವ ನನಗ್ ಸಂದ ಗೊತ್ತದೆ.
ನಿನ್ ಪರೀಕ್ಷೆ ಬರೆಯೋದು ಆ ಕಡೆ?
ನೋಟಿಸ್ ಬೋರ್ಡ್ ನೋಡಿದ್ರೆ ಗೊತ್ತೈತಿದೆ ಗೌಡ್ರೆ. ಗೊತ್ತೈತದಮ್ಮಮ್ಮ.
ಹಾ ಸರಿ, ನಾವಿಬ್ರು ಇಲ್ಲೇ ಇರ್ತೀವಿ, ಅದೇನ್ ನೋಡ್ಕೊಂಡು ಬರ್ದ್ಬಿಟ್ಟು ಹೋಗು.
ಸರಿ ಗೌಡ್ರೆ. ಅಜ್ಜಿ, ನಾನು ಹೋಗ್ಬಿಟ್ ಬರ್ತೀನಿ.
ಹ್ಞೂ ಹೋಗು, ಒಂದು ಪ್ರಶ್ನೆನೂ ಬಿಡ್ಬೇಡ, ಎಲ್ಲ ಬರ್ದ್ಬಿಟ್ ಬಾ.
ಸರಿ ಅಮ್ಮಮ್ಮ, ನೀವಿಬ್ರು ಈಟ್ ಕಷ್ಟ ಬಿದ್ದು ನನ್ನ ಕರ್ಕೊಂಡ್ ಬಂದಿದ್ದೀರಾ ಅನ್ಮೇಕೆ ಸಂದಾಗೆ ಬರೀತೀನಿ.
ಹ್ಞೂ ಕಣವ.
ಅಮ್ಮಮ್ಮ, ಅದು ಪೆನ್ನು ಕೈ ಜಾರ್ ಬಿದ್ಬಿಡ್ತು ಆಟೆಯ.
ನಾನುವೇ ಸೂರ್ಯವಂಶ ಪಿಕ್ಚರ್ನ ಎಷ್ಟೋ ಕಿತ ನೋಡಿವ್ನಿ. ಅಂಡು.
ಸರಿ ಅಮ್ಮಮ್ಮ.
ಏಯ್ ಕಾಗೆ ಮುಖ್ಯ, ಈಗ ಸಂತೋಷ ಐತೆ.
ನಿಂಗಾಗಿಲ್ವೇ? ಆಹಾ, ಮಳ್ಳನ್ ಮಗ ಸಂದಾಕ ನಾಟಕ ಆಡ್ತೀಯ.
ಅವ್ವ ತಾಯಿ, ನಿನ್ನಷ್ಟು ಬರಲ್ಲ ಕಣವ.
ಆಹಾ, ಇದಕ್ಕೇನು ಕಮ್ಮಿ ಇಲ್ಲ.
Excuse me sir.
Please come in.
ಅಪ್ಪ ದೇವ್ರೆ, ಈ ಪರೀಕ್ಷೆಲ್ ನಾನು ಸಂದಾಗ್ ಬರ್ದು ಒಳ್ಳೆ ರೀತಿಲಿ ಪಾಸ್ ಆಗೋ ತರ ಮಾಡಪ್ಪ.
ಲೇ ಭದ್ರ, ಈ ಪರೀಕ್ಷೆ ಮುಗಕ್ಕೆ ಇನ್ನೂ ಏಟೊತ್ತಾಯ್ತದೆ ಕಣ್ಲಾ?
ಇನ್ನೂ ಒಂದ್ 3 ಗಂಟೆ ಆಯ್ತದೆ. ಅದ್ ಸರಿ, ಯಾಕೆ ಕೇಳ್ತಾ ಇದ್ದಿ?
ಅದೇ ಕಣ್ಲಾ, ನಮ್ ಟೆಂಟಲ್ಲಿ.
ಏ ಮುತ್ಕಿ, ಅಟ್ಟ ಅಂಟಲ್ಲ ಥಿಯೇಟ್ರು.
ಯಾವ್ದೋ ಒಂದು ಅದ್ರಲ್ಲಿ ಡೆವಿಲ್ ಪಿಕ್ಚರ್ ಹಾಕೋರಂತೆ, ನೋಡೋಣ ನಡಿಯಾ.
ಏನಂದೆ? ಈಗ ನೀನು ಪಿಕ್ಚರ್ ನೋಡಕ್ ಹೋದಿ?
ಹ್ಞೂ ಕಣ್ಲಾ, ನಿಮ್ ತಾತ ಇದ್ದಾಗ ನಿಮ್ ತಾತನು ನಾನುವೇ.
ನಿಂದ ಹಳೇ ಪುರಾಣ ಎಲ್ಲ ತೆಗಿಬೇಡ ಆಯ್ತಾ?
ಲೇ ಭದ್ರಾ, ಆ ಪಿಕ್ಚರು ಬೋ ಸಂದಾಕದಂತೆ, ನೋಡೋಣ ನೋಡಿಲ್ಲ.
ಅದನ್ನಾಗ್ಲೇ ನಾನು 2 ಕಿತ ನೋಡಿದೀನಿ ಕಣಂತೆ, ಹೋಗು.
ನನ್ ಕುಟ ಇನ್ನೊಂದ್ ಕಿತ ನೋಡಿದ್ರೆ ಏನು ಆಗಕ್ಕಿಲ್ಲ, ಬಾರ್ಲಾ.
ಮಮ್ಮ.
ನಮಸ್ಕಾರ ಚಿಕ್ಕೌಡ್ರೆ.
ಏನ್ ಶಂಕರ, ಇಟ್ಟು ದೂರ ಬಂದ್ಬಿಟ್ಟಿದ್ಯಾ?
ಅದು ನನ್ನ ತಂಗಿ ಪರೀಕ್ಷೆ ಬರಕ್ ಬಂದಿದ್ಲು, ಬಿಟ್ಬಿಟ್ಟು ಹೋಗೋಣ ಅಂತ ಬಂದಿದ್ದೆ. ನೀವೇನು ಗೌಡ್ರು ಮಂತ್ರಿ ಆಗಿದ್ರುವೆ ಅವ್ರು ಬರೋ ಜಾಗನ ತಪಾಸಣೆ ಮಾಡೋದ ಬಿಡೋದಿಲ್ಲ ಅನ್ಸುತ್ತೆ.
ಹೇ, ಹಂಗೇನಿಲ್ಲ ಶಂಕರ, ಸುಮ್ಕೆ ಬಂದಿದ್ದೆ ನಾನು.
ಗುಡಿಯಣ್ಣ, ಪೊಲೀಸ್ನವ್ರು ಏಟೆ ತಪಾಸಣೆ ಮಾಡಿದ್ರು ನೀವು ಖುದ್ದಾಗ್ ಬಂದು ಕಣ್ಣಾರ ತಪಾಸಣೆ ಮಾಡೋದು ಚಂದನೆಯ.
ಅಲ್ಲ ಕಣ್ಣ ಶಂಕರ, ಯಾವ ತಪಾಸಣೆ ಬಗ್ಗೆ ಮಾತಾಡ್ತಿದ್ದಿಲ್ಲ?
ಅದೇ ಗೌಡ್ರು ಇಲ್ಲಿಗೆ ಬರ್ತಾ ಇರೋದಕ್ಕೆ ತಾನೆ ನೀವು ಬೇಗ ಬಂದು ತಪಾಸಣೆ ಮಾಡ್ತಾ ಇರೋದು.
ಸರಿ ಇರಿ, ಗೌಡ್ರು ಬರೋದಕ್ಕೆ ಒಂಚೂರು ಕೆಲಸ ಅದೆ, ಮುಗಿಸ್ಕೊಂಡು ಬಂದ್ಬಿಡ್ತೀನಿ.
ಏ ಅಮ್ಮಮ್ಮ, ಅಪ್ಪಯ್ಯ ಬತ್ತಾವ್ರಂತೆ. ಏ ಕಾಗೆ ಮುತ್ತಿ, ನಂಗ್ ಖಾತೆನೇ ಮುಗಿಸ್ಬಿಟ್ಟಲೆ. ಅಪ್ಪಯ್ಯ ಹೆಂಗೋ ನನಗ್ ಕ್ಷಮಿಸಿದ್ರು, ಈಗ ನನ್ ಜೀವನದ ಮೇಲೆ ಚಪ್ಪಡಿ ಕಲ್ಲು ಎಳೆದ್ಬಿಟ್ಟೆ. ಹೋಯ್ತು ಹೋಯ್ತು, ನನ್ ಜೀವನನೇ ಎಕ್ಕುಟ್ಟೋಯ್ತು.
ಲೇ ಒಸಿ ಬಾಯಿ ಮುಚ್ಕೊಂಡು ಸುಮ್ಕಿರ್ಲಾ, ಅವ್ನು ಇಲ್ಲಿಗ್ ಬರ್ತಾನೆ ಅಂತ ನಂಗೇನಾದ್ರೂ ಕನಸು ಬಿದ್ದಿತ್ತಾ?
ಇಂದು ನಡೆಯುತ್ತಿರುವ ದ್ವಿತೀಯ ಪಿಯುಸಿ ಪೂರಕ ಪರೀಕ್ಷೆ ಪ್ರಾರಂಭವಾಗಲು ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಉಳಿದಿದೆ. ಪರೀಕ್ಷೆ ಬರೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಶುಭ ಕೋರಿ ಮತ್ತೆ ತಮ್ಮ ಕೈಯಾರೆ ಕ್ವಶನ್ ಪೇಪರ್ ನೀಡಿ ಪರೀಕ್ಷೆ ಪ್ರಾರಂಭಿಸುವುದಕ್ಕೆ ಮಂತ್ರಿಗಳಾದ ಶಿವರಾಮೇಗೌಡರು ಇಲ್ಲಿಗೆ ಬರುತ್ತಿದ್ದಾರೆ.
ಹೇಳ್ಸ್ಕಂಡ್ಯಾ, ಇವತ್ತೇನಾದ್ರೂ ನನ್ನ ಅಪ್ಪನ ಕೈಲಿ ಸಿಕ್ಬಿದ್ದೆ ಅನ್ಕ ಆಟಯ್ಯ, ಇನ್ನ ನನ್ ಸಾಯ ಗಂಟ ನನಗ್ ಚಮ್ಸಕ್ಕಿಲ್ಲ.
ಈಗ ಅವನು ನಮ್ಮನ್ನ ನೋಡಿದ್ರೆ ತಾನೇ ಕಷ್ಟ, ಅವನು ಬಂದು ಹೋಗೋ ಗಂಟ ಎಲ್ಲಾದ್ರೂ ಅವತ್ಕೊಳ್ಳೋಣ ಬಾ.
ಏ ಏ ಮಂಗಮ್ಮ, ನಾವೇನೋ ಬಚ್ಚಿಕತ್ತೀವಿ, ಅಲ್ಲಿ ಪರೀಕ್ಷೆ ಬರೀತಾ ಸಿಕ್ಬಿದ್ರೆ ನಾವೆಲ್ಲಾರು ಸಿಕ್ಬಿದ್ದಂಗೆ ಅಲ್ವಾ?
ಹೌದಲ್ವೇ, ಈ ಲೆಕ್ಕದಲ್ಲಿ ನಾನು ಯೋಚನೆನೇ ಮಾಡ್ಲಿಲ್ಲಲ್ಲ ಭದ್ರ.
ಅದಕ್ಕೆ ಮಂಗ್ತೀನಿ ಅನ್ನೋದು. ಏನ್ ಮಾಡೋದು?
ಅದನ್ನ ಆಮ್ಯಾಕೆ ಯೋಚನೆ ಮಾಡೋಣ. ಈಗ ಮೊದ್ಲು ಕಾರ್ ತೆಗ್ದು ಬ್ಯಾರೆ ಕಡೆ ಹೋಗೋಣ ನಡಿ.
ಏ ಮುಕ್ಕಿ, ನಮ್ಗೆ ಗೊತ್ತಾರ ಕೂತ್.
ಅಯ್ಯೋ ಆಮೇಲೆ ಬೈಯುವಂತೆ, ಮೊದ್ಲು ಕಾರ್ ತೆಗಿಲ.
Excuse me sir.
S.
ಇಲ್ಲೇನು ತೊಂದರೆ ಇಲ್ಲ ಅಲ್ವಾ?
ಏನು ತೊಂದರೆ ಇಲ್ಲ ಸರ್.
ಸ್ಟೂಡೆಂಟ್ಸ್, ನಿಮ್ಗೆಲ್ಲ ಕ್ವಶನ್ ಪೇಪರ್ ಕೊಟ್ಟು ನಿಮ್ಮೆಲ್ಲರಿಗೂ ವಿಶ್ ಮಾಡೋದಕ್ಕೋಸ್ಕರ ಈ ತಾಲೂಕಿನ MLA ಆದ ಹಾಗೂ ರಾಜ್ಯದ ಮಂತ್ರಿಗಳಾದ ಶಿವರಾಮೇಗೌಡರು ಬರ್ತಿದ್ದಾರೆ.
Sir, welcome to our college.
ಧನ್ಯವಾದ.